ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, ಇದು ನಿಮ್ಮ ಬಂಧು ವಿಶ್ವ ಬಂಧು. ನಾನು ನಿಮ್ಮ ಲಕ್ಷ್ಮಣ್ ಕಾಂಬ್ಳೆ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಶ್ರೀ ಗುರು ಸೋಮಲಿಂಗೇಶ್ವರ ಶ್ರೀ ಅಮೋಘ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ, ಅದೇ ರೀತಿ ಸಿದ್ಧ ಸಿದ್ಧರ ಭೇಟಿ ಹಾಗೂ ಧರ್ಮಸಭೆ ರವಿವಾರ ಮತ್ತು ಸೋಮವಾರ ದಿನಾಂಕ 14 ಮತ್ತು 15 ಸೆಪ್ಟೆಂಬರ್ 2025ರಂದು ಹಾಗೆ ಹಲವಾರು ಗಣ್ಯಮಾನ್ಯರೊಂದಿಗೆ ಚತ್ತಿನ ಉದ್ಘಾಟನಾ ಸಮಾರಂಭವೂ ಕೂಡ ನೆರವೇರಿತು. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Vishva Bandhu TV Karnataka.
Basappa ಸನ್ನಿಧಿ, ಆದಿಶಕ್ತಿ ಕೋತಾದೇವಿ, ಓಂ ಬಬಲಾದಿ, ತಾಲೂಕ್ ಜತ್, ಜಿಲ್ಲಾ ಸಾಂಗ್ಲಿ.
ಗುರು ಅಮೋಘ ಸಿದ್ದೇಶ್ವರ ಪಾದಕ್ಕೆ ವಂದಿಸಿ, ನಮ್ಮ ಹಿರಿಯರ ಭಾಳ ಬಹುದಿನದಿಂದ ನಮ್ಮ ಅಮೋಘ ಸಿದ್ಧನ ಜಾತ್ರೆ ಮಾಡ್ಕೊತ ಬಂದಿದ್ದರು. ಆದ್ರೂ ಅದನ್ನು ಮಾಡ್ಕೊತ ಬಂದಿದ್ದು ನಾವು ಎಲ್ಲ ಸಣ್ಣ ಹುಡುಗರು ಎಲ್ಲ ಮಾಡ್ಕೊತ ಮುಂದೆ ಅವ್ರದ್ದೆಲ್ಲ ನೋಡಿ ನಾವು ಎಲ್ಲ ಹಂಗೆ ರೀತಿಲೇ ಮಾಡ್ಕೊತ ಹೊಂಟೀವು. ಆದ್ರೂ ವರ್ಷ ಏನೈತಿ, ಸಾಧಾರಣ ವರ್ಷ ವರ್ಷ ಸಾಧಾರಣ ಜಾತ್ರೆ ಮಾಡ್ತಿತ್ತು. 3 ವರ್ಷಕ್ಕೊಮ್ಮೆ ಸುತ್ತ ಊರ ಸುತ್ತ ಹಳ್ಳಿಯಾನು ಎಲ್ಲ ಮಹಾರಾಷ್ಟ್ರದ್ದು ದೇವರುಗಳು ಕೂಡಿಸಿ ದೊಡ್ಡ ಜಾತ್ರೆ 3 ವರ್ಷಕ್ಕೊಮ್ಮೆ 11 ಪಲ್ಲಕ್ಕಿ ಕೂಡಿಸ್ಕಿಸಿಂದ ದೊಡ್ಡ ಜಾತ್ರೆ ಮಾಡಿಸ್ತೀವಿ. 3 ವರ್ಷಕ್ಕೊಮ್ಮೆ ದೊಡ್ಡ ಜಾತ್ರೆ ಮಾಡ್ತೀವಿ. ಆದ ಕಾರಣ ಎಲ್ಲರೂ ಭಕ್ತಾದಿಗಳು ಬಂದು ಭಕ್ತಾದಿಗಳು ನಾವೆಲ್ಲ ಹಿಂಗೆ ಮಾಡ್ಕೊತ ಹೊಂಟೀವು. ಅದಕ್ಕೆ ಎಲ್ಲರೂ ಭಕ್ತಾದಿಗಳಿಗೆ ಎಲ್ಲರಿಗೂ ಜಾತಿ ಭೇದ ಇಲ್ಲ, ನಾವೆಲ್ಲ ಕೂಡಿ ಮಾಡ್ಕೊತ ಹೊಂಟೀವಿ. ಆ ಜಾತಿ ಅವ ಈ ಜಾತಿ ಅವ ಏನು ಅನ್ನಂಗಿಲ್ಲ, ಎಲ್ಲ ಒಂದೇ ಜಾತಿ. ಅಮೋಘಸಿದ್ಧನ ಪಾದಕ್ಕೆ ಎಲ್ಲರೂ ಹೊಂದಿಸಿ ಎಲ್ಲರೂ ಪಟ್ಟಿ ಕೊಟ್ಟು ಎಲ್ಲ ದೊಡ್ಡ ಜಾತ್ರೆನ
ಓಂ ಶ್ರೀ ಗುರು ಸೋಮಲಿಂಗಾಯ ನಮಃ. ಶ್ರೀಮದ್ ಜಗದ್ಗುರು ಸೋಮಲಿಂಗೇಶ್ವರರನ್ನು ಸ್ಮರಿಸಿಕೊಂಡು ಯುಗಪುರುಷ ಭಕ್ತಿ ಭಂಡಾರಿ ಏಳುಯುಗ ಪರ್ಯಂತರವಾಗಿ ಗುರು ಸೇವೆಯನ್ನು ಮಾಡಿ ಗುರುವಿನ ತನ್ನ ಜೊತೆಗೆ ಕರೆದುಕೊಂಡು ಬಂದಿರತಕ್ಕಂಥ ಶಿವಯೋಗಿ ಅಮೋಘ ಸಿದ್ದೇಶ್ವರ ಪವಿತ್ರ ಪಾದಗಳನ್ನು ಮಸ್ತಕ ಮೇಲೆ ಇರಿಸಿಕೊಂಡು ಸಕಲ ಸಿದ್ಧರಿಗೆ ಶರಣೆಂದು ಬಸವಾದಿ ಪ್ರಮಥರನ್ನು, ನಾಡಿನ ಎಲ್ಲ ದಾರ್ಶನಿಕರನ್ನು ಸ್ಮರಣೆಗೈದು ಜಮಖಂಡಿ ತಾಲೂಕಿನ ಈ ಜಮಖಂಡಿ ಗ್ರಾಮದಲ್ಲಿ ಅತಿ ವಿಜೃಂಭಣೆಯಿಂದ ಅಮೋಘ ಸಿದ್ದೇಶ್ವರ ಜಾತ್ರೆ ಬಹುಶಃ ಬಹಳ ವಿಶೇಷವಾಗಿ ಜಾತ್ಯತೀತವಾಗಿ ಮತ್ತು ಪಕ್ಷಾತೀತವಾಗಿ ನಡೆಯುವಂಥ ಕಾರ್ಯಕ್ರಮ ಅದು ಯಾರಾದರೂ ಇದ್ರೆ ಅದು ಅಮೋಘ ಸಿದ್ಧನ ಜಾತ್ರೆ ಅನ್ನುವಂಥ ವಿಚಾರದಲ್ಲಿ ಹೇಳಿಕೊಂಡು ಜಮಖಂಡಿಯ ಗ್ರಾಮದಲ್ಲಿ ನಡೆಯುವಂಥ ಅಮೋಘ ಸಿದ್ಧನ ಜಾತ್ರೆ ಬಹುಶಃ ಸಾವಿರಾರು ವರ್ಷಗಳಿಂದ ಅಮೋಘ ಸಿದ್ಧ ಇಲ್ಲಿ ಬಂದಿದ್ದು ಯಾವಾಗ ಅಂತ ಕೇಳಿದ್ರೆ ಕಲಿಯುಗ ಪ್ರಾರಂಭ, ದ್ವಾಪರಯುಗ ಅಂತ್ಯ, ಅವಾಗ ಅಮೋಘ ಸಿದ್ಧನ ಆಗಮನ. ಅಮೋಘ ಸಿದ್ಧಂದು ವಿಸ್ತಾರ ಎಷ್ಟು ದೊಡ್ಡದದ ಅಂತ ಕೇಳಿದರ 1700 ಅಂದ್ರೆ 2000 ಮಠಮನಿಗಳದಾವ. 2000 ಮಠಮನಿಗಳಿಗೆಲ್ಲ ಮೂಲಪೀಠ ಮುಮ್ಮೆಟ್ಟಗುಡ್ಡ ಅರಕೇರಿ. ಈ ಸಾಂಪ್ರದಾಯದ ಗುರುಪೀಠ ಯಾವುದು ಅಂತ ಕೇಳಿದ್ರೆ ಮಕಣಾಪುರ. ಮಕಣಾಪುರ ಕೂಡ ಬಿಜಾಪುರ ತಾಲೂಕದಲ್ಲಿ ಬರ್ತಕ್ಕಂಥದ್ದು. ಇಂಥ ಒಂದು ಗುರು ಶಿಷ್ಯರ ಸಂಬಂಧ. ಈ ಗುರು ಶಿಷ್ಯರ ಸಂಬಂಧದಲ್ಲಿ ಸಾಕಷ್ಟು ಜನ ಅಮೋಘ ಸಿದ್ಧನ ಭಕ್ತರು ಜಾತ್ಯತೀತವಾಗಿ ಬಂದು ನಡ್ಕೋತಾ ಇದ್ದಾರೆ. ಅಮೋಘ ಸಿದ್ಧನ ಜಾತ್ರೆಗೆ ಬರುವಂಥ ಭಕ್ತರು, ಅಮೋಘ ಸಿದ್ಧನ ದೇವಸ್ಥಾನ ದರ್ಶನಕ್ಕೆ ಬರುವಂಥ ಭಕ್ತರು ತಮ್ಮ ಮನಸ್ಸಿನಲ್ಲಿ ಭಕ್ತಿಯನ್ನು ಇಟ್ಟುಕೊಂಡು ಬಂದು ಬೇಡಿದ ಭಕ್ತರಿಗೆ ಬೇಡಿದನ್ನು ಕೊಡುವಂಥ ದೇವರು ಯಾರಾದರೂ ಇದ್ರೆ ಅದು ಅಮೋಘ ಸಿದ್ಧ. ಮಕ್ಕಳಿಲ್ಲದವರಿಗೆ ಮಕ್ಕಳನ್ನು ಕೊಡುವಂಥ ಶಕ್ತಿಶಾಲಿ ದೇವರು ಅಂತಂದ್ರೆ ಅದು ಅಮೋಘ ಸಿದ್ಧ ಅನ್ನುವಂಥ ಮಾತುಗಳನ್ನು ನಾನು ಹೇಳ್ತಾ ಇದ್ದೇನೆ. ಜಮಖಂಡಿಯ ಗ್ರಾಮದಲ್ಲಿ ಬಹುಶಃ ನಿನ್ನಿನಿಂದ ಇವತ್ತಿನವರೆಗೆ ಸಾಕಷ್ಟು ಜನ, ಸಾವಿರಾರು ಸಾವಿರಾರು ಜನ ಹೆಣ್ಮಕ್ಕಳು, ಸಾವಿರಾರು ಸಾವಿರಾರು ಜನ ಇಲ್ಲಿ ಗಂಡು ಮಕ್ಕಳು ಬಂದು ಕೂಡಿಕೊಂಡು ಜಾತ್ರೆ ವಿಜೃಂಭಣೆಯಿಂದ ಮಾಡಿ ಇವತ್ತ ಬಹುಶಃ ಇಲ್ಲಿಯ ಶಾಸಕರು ಬಂದಿದ್ದರು, ಮಾಜಿ ಶಾಸಕರು ಬಂದಿದ್ದರು, ಸಾಕಷ್ಟು ಜನ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅಮೋಘ ಸಿದ್ಧನ ಜಾತ್ರೆ ವರ್ಷನೂ ಮಾಡ್ತಾ ಇದ್ದಾರೆ. ಇಲ್ಲಿ ವರ್ಷ ನಡೀತಾ ಇದೆ. ಆ ಕಾರ್ಯಕ್ರಮಕ್ಕೆ ತಾಲೂಕಿನ ಮತ್ತು ಹಳ್ಳಿಯ ಎಲ್ಲ ಗ್ರಾಮದ ಭಕ್ತರು ಬಂದು ವರ್ಷಿಗೊಮ್ಮೆ ಈ ಜಾತ್ರೆಗೆ ಬಂದು ತಾವು ಅತಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮದಲ್ಲಿ ತಾವು ಪಾಲ್ಗೊಳ್ಳಬೇಕು ಅಂಥೇಳಿ ನಾನು ಮಕಣಾಪುರ ಗುರುಪೀಠದ ಸೋಮೇಶ್ವರ ಸ್ವಾಮೀಜಿ ಅಂಥೇಳಿ ಮಾತಾಡ್ತಾ ಇದ್ದೇನೆ. ಎಲ್ಲ ಭಕ್ತರಿಗೂ, ಎಲ್ಲ ಕಾರ್ಯಕರ್ತರಿಗೂ ಗುರು ಸೋಮಲಿಂಗ ಅಮೋಘ ಸಿದ್ದೇಶ್ವರ ಅವರ ಮನಸ್ಸಿನ ಬಯಕೆಯನ್ನು ಈಡೇರಿಸಲಿ ಅಂತೇಳಿ ಭಗವಂತನಲ್ಲಿ ನಾನು ಕೇಳಿಕೊಳ್ಳುತ್ತಾ ಇದ್ದೇನೆ.